ನಮಸ್ಕಾರ ಆತ್ಮೀಯ ಸ್ನೇಹಿತರ, ನಾನು ಚೇತನ್ ಜೋಗನ್ನವರ್, ಬನಹಟ್ಟಿಯ ಜಿ ಎಸ್ ಕೋಚಿಂಗ್ ಸೆಂಟರ್ನಿಂದ ಮಾತಾಡ್ತಾ ಇರೋದು. ಆತ್ಮೀಯ ಬಂಧುಗಳ, ಭಾರತ ದೇಶದ ಹೆಮ್ಮೆಯ ಸುಪುತ್ರರಾಗಿರ್ತಕ್ಕಂಥ ನಾವೆಲ್ಲ ಹೆಮ್ಮೆ ಪಡುವಂತಹ ಒಂದು ಕೆಲಸ ಅದು ಈ ದೇಶದ ಗಡಿಯಲ್ಲಿ ನಿಂತಿರ್ತಕ್ಕಂತಹ ಯೋಧರಾಗಿರಬಹುದು, ಈ ನಾಡಿನ ಒಳಗಡೆ ಇರ್ತಕ್ಕಂತಹ ರೈತರಾಗಿರಬಹುದು, ಅಥವಾ ನಮ್ಮ ಎದೆಗೆ ಉತ್ತಿ ಬಿತ್ತಿ ಬೆಳೆಸಿ ಜ್ಞಾನವನ್ನ ತುಂಬತಕ್ಕಂತಹ ಶಿಕ್ಷಕರಾಗಿರಬಹುದು. ಈ ಮೂರು ಉದ್ಯೋಗಗಳು ನಮ್ಮ ದೇಶದ ಸಂಸ್ಕೃತಿಯೊಳಗಡೆ ಬಹಳ ಶ್ರೇಷ್ಠ ಅನ್ಸ್ಕೊಂಡಿದಾವೆ. ಅಂತೆಯೇ ಗಂಗೆ ಚ ಯಮುನೆ ಚೇವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನಿಂ ಸನ್ನಿಧಿಂ ಕುರುಂ ಎಂಬಂತೆ ಪ್ರತಿ ವಸ್ತುವಿನಲ್ಲೂ ಕೂಡ ದೈವತ್ವವನ್ನ ಕಾಣ್ತಕ್ಕಂತಹ ನಮ್ಮ ನಾಡು ಅದು ಭಾರತ ದೇಶ. ಇದಕ್ಕೆ ಉದಾಹರಣೆ ಈಗ ನಡೀತಿರ್ತಕ್ಕಂತಹ ಮಹಾಕುಂಭ. ಸ್ನೇಹಿತರೆ, ಸಮುದ್ರ ವ್ಯಸನೇ ದೇವಿ ಪಾರ್ವತಸ್ತನೆ ಮಂಡಲೆ ವಿಷ್ಣು ಪತ್ನಿ ನಮೋಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಕ್ಷಮ. ತಾಯಿ ಭಾರತಾಂಬೆ, ನಿನ್ನ ಪವಿತ್ರವಾದ ಈ ಮಣ್ಣಿನ ಮೇಲೆ ನನ್ನ ಕಾಲ್ಗಳನ್ನ ಇಡ್ತಾ ಇದ್ದೀನಮ್ಮ, ಅದಕ್ಕೆ ಕ್ಷಮೆ ಇರಲಿ ಅಂತ ಹೇಳಿ ಈ ಮಣ್ಣಿನ ಕಣವನ್ನ ಹಣೆಗೆ ಹಚ್ಕೊಂಡು ನಮ್ಮ ಪೂಜೆಯನ್ನ ಮಾಡಿ ತನ್ನ ದೈನಂದಿನ ಕೆಲಸವನ್ನ ಮಾಡ್ತಿರ್ತಕ್ಕಂಥ ಭಾರತ ದೇಶದ ಸಂಸ್ಕೃತಿಯೊಳಗಡೆ ಆ ಗಡಿಯೊಳಗೆ ನಿಂತು ಹೆಮ್ಮೆಯ ಸುಪುತ್ರರಾಗಿರ್ತಕ್ಕಂತಹ ಈ ನಾಡಿನ ಜನತೆ ದೇಶವನ್ನ ಕಾಯ್ತಕ್ಕಂತಹ ಯೋಧರಾಗಿ ನಿಲ್ತಾರೆ. ಆರಾಮಾಗಿ ಈ ಕಡೆ ನಾವೆಲ್ಲರೂ ಕೆಲಸವನ್ನ ಮಾಡ್ತಿದೀವಿ ಅಂತಂದ್ರೆ ಅದಕ್ಕೆಲ್ಲ ಮೂಲ ಕಾರಣ ಆ ಗಡಿಯೊಳಗೆ ನಿಂತಿರ್ತಕ್ಕಂಥ ಯೋಧರು. ಅದಕ್ಕಾಗಿ ಕನ್ನಡದ ಕುವರರೇ, ನಿಮಗಿದೋ ಒಂದು ಒಳ್ಳೆಯ ಅವಕಾಶ, ಅದುವೇ ಅಗ್ನಿವೀರ. ಆ ಅಗ್ನಿವೀರ ಪರೀಕ್ಷೆಗೆ ತಯಾರು ಹಾಗೂ ಅದರ ಅನುಕೂಲತೆಯನ್ನ ಪಡೆದುಕೊಳ್ಳುವುದಕ್ಕಾಗಿ ಹಿಂದೆ ನೀವು ಸಂಪರ್ಕಿಸಬೇಕಾಗಿರ್ತಕ್ಕಂಥದ್ದು G S coaching centre Banahatti. ನಿಮ್ಮೆಲ್ಲರನ್ನ ಈ ದೇಶದ ಗಡಿಯೊಳಗೆ ನಿಲ್ಲಿಸಿ ಯೋಧರಂತೆ ನೋಡುವಂತಹ ಅವಕಾಶವನ್ನ ಮಾಡಿಕೊಡ್ಲಿಕ್ಕೆ ಒಂದು ಅವಕಾಶ ಇಲ್ಲಿ ಒದಗಿ ಬಂದಿದೆ. ಸ್ನೇಹಿತರೆ, ನೀವು ಯೋಧರಾಗಿ ಕಂಗೊಳಿಸ್ಬೇಕಂದ್ರೆ ಇವತ್ತೇ ನೀವು ಸಂಪರ್ಕಿಸಿ. ಧನ್ಯವಾದಗಳು.